ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic Kannada, ನಾನು ನಾಗೇಂದ್ರ ಬಾಬು. ಮುಂದಿನ ಅರ್ಧ ಗಂಟೆ ನಿಮಗೆ ಪ್ರಮುಖ ಮೂರು ಸ್ಟೋರಿಗಳನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಆ ಮೂರು ಸ್ಟೋರಿಗಳ ಪೈಕಿ ಮೊದಲನೇ ಸ್ಟೋರಿ ನಾವು ಇವತ್ತು ನಿಮ್ಮ ಮುಂದೆ ಇಡ್ತಾ ಇರೋದು, ಮೂಡ ಹಗರಣದಲ್ಲಿ ಒಂದಷ್ಟು ಕೋಡ್ ವರ್ಡ್ಗಳು ಬಳಕೆ ಆಗಿದ್ದಿತ್ತು. ಜಯರಾಮ್, ಕೋಕೋನಟ್ ಮೂಡ, ಏನಿದು ಈ ಕೋಕೋನಟ್ ಕೋಡ್? ಕಂಪ್ಲೀಟ್ ಡೀಟೇಲ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಇನ್ನು ಎರಡನೆಯ ಟಾಪ್ ಸ್ಟೋರಿ, ಆಗಂತಕನ ಗುರುತು ಪತ್ತೆ ಆಗಿದೆ. ಬೀದರ್ನಲ್ಲಿ ತೊಂಬತ್ತ ಮೂರು ಲಕ್ಷ ಹಣ ದೋಚಿ ಎಸ್ಕೇಪ್ ಆಗಿದ್ರಲ್ಲ, ಅವರಲ್ಲಿ ಆಗಂತಕರಿದ್ರಲ್ಲ, ಇಬ್ಬರ ಪೈಕಿ ಓರ್ವನ ಗುರುತು ಪತ್ತೆ ಆಗಿದೆ. ಮೂರನೆಯ ಟಾಪ್ ಸ್ಟೋರಿ, ಮಂಗಳೂರಿನಲ್ಲಿ ನಡೆದಂತಹ ದರೋಡೆ ಆಗಿರ್ಬೋದು, ಬೀದರಲ್ಲಿ ಆದಂತಹ ದರೋಡೆ ಆಗಿರ್ಬೋದು. ಈ ದರೋಡೆಕೋರರು ಎಲ್ಲಿ ಹೇಳ್ತೀವಿ, ಎಲ್ಲ ಸ್ಟೋರಿಗಳತ್ತ ಗಮನ ಹರಿಸೋಣ. ಅದಕ್ಕಿಂತ ಮುಂಚೆ ಈ ಕ್ಷಣದ ಹೆಡ್ಲೈನ್ಸ್. ಬಗೆದಷ್ಟು ಬಯಲಾಗ್ತಾ ಇದೆ ಮೂಡ ಕರ್ಮಕಾಂಡ. ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕೆ ಇತ್ತು ಒಂದು ಕಳ್ಳ ದಾರಿ, ಕೋಡ್ ಮೂಲಕ ಕೋಟಿ ಕೋಟಿ ಡೀಲ್. ಐವತ್ತು ಐವತ್ತರ ಅನುಪಾತದಲ್ಲಿ ಮೂಡ ಸೈಟ್ ಹಂಚಿಕೆ ನೂರ ನಲವತ್ತ ಎರಡು ಆಯಿತು. ಈಗ ಆರ್ನೂರ ಮೂವತ್ತ ಒಂದು ಸೈಟ್ಗಳ ಖರೀದಿ. ರಿಪಬ್ಲಿಕ್ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ರಿಪೋರ್ಟ್. ಬೀದರ್ ದರೋಡೆಕೋರರ ಬೆನ್ನತ್ತಿದ ಖಾಕಿ, ಹೈದರಾಬಾದ್ ಪೊಲೀಸರಿಂದ ಆಟೋ ಚಾಲಕನ ಡ್ರಿಲ್, ಓರ್ವ ಆಗಂತಕನ ಗುರುತು ಪತ್ತೆ. ಮಂಗಳೂರಿನ ಬ್ಯಾಂಕಿನಲ್ಲಿ ಹನ್ನೆರಡು ಕೋಟಿ ರಾಬ್ರಿ, ತಲಪಾಡಿ ಟೋಲ್ ಗೇಟ್ನಿಂದ ಕಾರು ಪಾಸಿಂಗ್, ಡಕಾಯಿತರು ಕೇರಳಕ್ಕೆ ಪರಾರಿ ಆಗಿರೋ ಶಂಕೆ. ವಿಜಯೇಂದ್ರ ವಿರುದ್ಧ ಸಾಹುಕಾರ್ ವಾಗ್ದಾಳಿ, ನೀನು ಬಚ್ಚ, ರಾಜ್ಯಾಧ್ಯಕ್ಷ ಆಗೋಕೆ ಯೋಗ್ಯನಲ್ಲ, ನಿಮ್ಮಪ್ಪನ್ನು ಸಿಎಂ ಮಾಡೋಕೆ ಬಂದಿದ್ದೆ ಎಂದು ಕಿಡಿ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic Kannada, ನಾನು ನಾಗೇಂದ್ರ ಬಾಬು. ಮುಂದಿನ ಅರ್ಧ ಗಂಟೆ ನಿಮಗೆ ಪ್ರಮುಖ ಮೂರು ಸ್ಟೋರಿಗಳನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಆ ಮೂರು ಸ್ಟೋರಿಗಳ ಪೈಕಿ ಮೊದಲನೇ ಸ್ಟೋರಿ ನಾವು ಇವತ್ತು ನಿಮ್ಮ ಮುಂದೆ ಇಡ್ತಾ ಇರೋದು, ಮೂಡ ಹಗರಣದಲ್ಲಿ ಒಂದಷ್ಟು ಕೋಡ್ ವರ್ಡ್ಗಳು ಬಳಕೆ ಆಗಿದ್ದಿತ್ತು.
ಆ ಜಯರಾಮ್, ಕೋಕೋನಟ್ ಮೂಡ ಏನಿದು ಈ ಕೋಕೋನಟ್ ಕೋಡ್? ಕಂಪ್ಲೀಟ್ ಡೀಟೇಲ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಇನ್ನು ಎರಡನೆಯ ಟಾಪ್ ಸ್ಟೋರಿ, ಆಗಂತಕನ ಗುರುತು ಪತ್ತೆ ಆಗಿದೆ. ಬೀದರ್ನಲ್ಲಿ ತೊಂಬತ್ತ ಮೂರು ಲಕ್ಷ ಹಣ ದೋಚಿ ಎಸ್ಕೇಪ್ ಆಗಿದ್ರಲ್ಲ, ಅವರಲ್ಲಿ ಆಗಂತಕರಿದ್ರಲ್ಲ, ಇಬ್ಬರ ಪೈಕಿ ಓರ್ವನ ಗುರುತು ಪತ್ತೆ ಆಗಿದೆ. ಮೂರನೆಯ ಟಾಪ್ ಸ್ಟೋರಿ, ಮಂಗಳೂರಿನಲ್ಲಿ ನಡೆದಂತಹ ದರೋಡೆ ಆಗಿರ್ಬೋದು, ಬೀದರಲ್ಲಿ ಆದಂತಹ ದರೋಡೆ ಆಗಿರ್ಬೋದು. ಈ ದರೋಡೆಕೋರರು ಎಲ್ಲಿ ಹೇಳ್ತೀವಿ, ಎಲ್ಲ ಸ್ಟೋರಿಗಳತ್ತ ಗಮನ ಹರಿಸೋಣ. ಅದಕ್ಕಿಂತ ಮುಂಚೆ ಈ ಕ್ಷಣದ ಹೆಡ್ಲೈನ್ಸ್. ಬಗೆದಷ್ಟು ಬಯಲಾಗ್ತಾ ಇದೆ ಮೂಡ ಕರ್ಮಕಾಂಡ. ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕೆ ಇತ್ತು ಒಂದು ಕಳ್ಳ ದಾರಿ, ಕೋಡ್ ಮೂಲಕ ಕೋಟಿ ಕೋಟಿ ಡೀಲ್. ಐವತ್ತು ಐವತ್ತರ ಅನುಪಾತದಲ್ಲಿ ಮೂಡ ಸೈಟ್ ಹಂಚಿಕೆ ನೂರ ನಲವತ್ತ ಎರಡು ಆಯಿತು. ಈಗ ಆರ್ನೂರ ಮೂವತ್ತ ಒಂದು ಸೈಟ್ಗಳ ಖರೀದಿ. ರಿಪಬ್ಲಿಕ್ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ರಿಪೋರ್ಟ್. ಬೀದರ್ ದರೋಡೆಕೋರರ ಬೆನ್ನತ್ತಿದ ಖಾಕಿ. ಹೈದರಾಬಾದ್ ಪೊಲೀಸರಿಂದ ಆಟೋ ಚಾಲಕನ ಡ್ರಿಲ್, ಓರ್ವ ಆಗಂತಕನ ಗುರುತು ಪತ್ತೆ. ಮಂಗಳೂರಿನ ಬ್ಯಾಂಕಿನಲ್ಲಿ ಹನ್ನೆರಡು ಕೋಟಿ ರಾಬ್ರಿ. ತಲಪಾಡಿ ಟೋಲ್ ಗೇಟ್ನಿಂದ ಕಾರು ಪಾಸಿಂಗ್. ಡಕಾಯಿತರು ಕೇರಳಕ್ಕೆ ಪರಾರಿ ಆಗಿರೋ ಶಂಕೆ. ವಿಜಯೇಂದ್ರ ವಿರುದ್ಧ ಸಾಹುಕಾರ್ ವಾಗ್ದಾಳಿ. ನೀನು ಬಚ್ಚ, ರಾಜ್ಯಾಧ್ಯಕ್ಷ ಆಗೋಕೆ ಯೋಗ್ಯನಲ್ಲ, ನಿಮ್ಮಪ್ಪನ್ನು ಸಿಎಂ ಮಾಡೋಕೆ ಬಂದಿದ್ದೆ ಎಂದು ಕಿಡಿ.